Hi guys, welcome to my channel. Annayya ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಪಾರುಗೆ ಊರಿನ ಜನ ಎಲ್ಲ ಸೇರಿ ಸನ್ಮಾನ ಪ್ರೋಗ್ರಾಮ್ನ ಇಟ್ಕೊಂಡಿರ್ತಾರೆ. ಸನ್ಮಾನಕ್ಕೆ ಪ್ರೋಗ್ರಾಮ್ ನಡೆಯುವಲ್ಲಿ ಶಿವ ಮತ್ತು ಪಾರ್ವತಿ ಬಂದೇ ಬಿಡ್ತಾರೆ. ಆಗ ಊರಿನ ಸೂಪರ್ ಜೋಡಿ ಬಂದಾಯಿತು, ಇನ್ನೊಬ್ಬರು ಬಾಕಿ ಇದ್ದಾರೆ ಬರೋದಕ್ಕೆ ಅಂತ ಅನೌನ್ಸ್ ಮಾಡ್ತಾರೆ. ಅಷ್ಟೊತ್ತಿಗೆ ವೀರಭದ್ರಪ್ಪ ಬಂದೇ ಬಿಡ್ತಾರೆ. ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾನೆ. ಶಿವು ನಿಂತೇ ಇರ್ತಾನೆ. ಪಾರ್ವತಿ, ನೀವ್ಯಾಕೆ ನಿಂತ್ಕೊಂಡಿದ್ದೀರಾ ರೀ, ಕೂತ್ಕೊಳ್ಳಿ ಅಂತ ಹೇಳಿ ಶಿವನ್ನ ಕೂರಿಸ್ತಾಳೆ. ಆಗ ವೀರಭದ್ರಪ್ಪ ಒಂಥರ ಮಾಡ್ತಾನೆ. ಮತ್ತೆ ಅನೌನ್ಸ್ ಮಾಡ್ತಾರೆ ವೀರಭದ್ರಪ್ಪನವರು ಪಾರುಗೆ ಸನ್ಮಾನ ಮಾಡಬೇಕು ಅಂತೇಳಿ. ಆಯಿತು ಅಂತೇಳಿ ವೀರಭದ್ರ ಒಪ್ಕೊಂಡು ಸನ್ಮಾನವನ್ನು ಮಾಡ್ತಾನೆ. ಶಾಲೆಲ್ಲ ಹೊದಿಸಿ ಆಮೇಲೆ ಒಂದು ಶೀಲ್ಡನ್ನು ಕೊಡ್ತಾನೆ. ಅದರಲ್ಲಿ ಮಾರಿಗುಡಿಯ ಹೆಣ್ಣುಲಿ ಅಂತ ಹೇಳಿ ಇರುತ್ತೆ. ಅದನ್ನು ನೋಡಿ ವೀರಭದ್ರ ಒಂಥರ ಮೊದಲೇ ಉರ್ಕೊಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಾರು ಸಹ ನಿಮ್ಮ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನಿಸ್ತಿದೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು ಮುಗುಳು ನಗ್ತಾಳೆ. ಊರಿನವ್ರಿಗೆಲ್ಲ ಶೀಲ್ಡನ್ನು ತೋರಿಸ್ತಾರೆ. ಶಿವು ಶಿವು ಮನೆಯವ್ರಿಗೆ, ಊರಿನವ್ರಿಗೆ ಎಲ್ಲರಿಗೂ ಸಹ ತುಂಬ ಖುಷಿಯಾಗುತ್ತೆ. ಆ ಶೀಲ್ಡ್ ನೋಡಿದಂಥ ಅಲ್ಲೇ ಇದ್ದಂಥ ಮಾದಪ್ಪಣ್ಣ ಹೇಳ್ತಾನೆ ಜೋರಾಗಿ, ಹುಲಿಗೆ ಹುಲಿನೇ ಹುಟ್ಟೋದು ನೋಡಿ, ಈಗ ಹೆಣ್ಣು ಹುಲಿ ಅಂತೇಳಿ ಜೋರಾಗಿ ಕೂಗ್ತಾನೆ. ವೀರಭದ್ರಪ್ಪನಿಗೆ ಮುಖಕ್ಕೆ ಹೊಡೆದಾಗೆ ಆಗುತ್ತೆ. ಒಂಥರ ಮಾಡಿಕೊಂಡು ನೋಡ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಪಾರು ಸನ್ಮಾನವನ್ನು, ಅವಳಿಗೆ ಕೊಟ್ಟಂಥ ಬಿರುದನ್ನು ಸಹಿಸದ ವೀರಭದ್ರಪ್ಪ ಏನು ಮಾಡ್ತಾನೆ ಅಂತೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you.